ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಸೆಪ್ಟೆಂಬರ್ ಹದಿಮೂರು ತುಂಬಾ ಶುಭ ದಿನ ಅಂತಲೇ ಅನ್ಬಹುದು. ಈ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯದಲ್ಲಿ ಏನೆಲ್ಲ ಶುಭ ವಿಚಾರಗಳು ಇದೆ ಅನ್ನೋದು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ನಿಮ್ಮ ಕುಲದೇವರು, ಮನೆ ದೇವರು ಯಾವುದು ಅದರ ಹೆಸರನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮತ್ತು ಈ ಕುಂಭರಾಶಿಯವರಿಗೆ ಈ ಸೆಪ್ಟೆಂಬರ್ನಲ್ಲಿ ಏನೆಲ್ಲ ಶುಭ ಮತ್ತು ಅಶುಭಗಳು ಏನೆಲ್ಲ ಇದೆ ಅಂತ ನಾವು ಇವಾಗ ನೋಡ್ಕೊಂಡು ಬರೋಣ ಬನ್ನಿ. ಏನೇನು ಸಮಸ್ಯೆಗಳು ಇರಬಹುದು, ಏನೇನು ಇದಕ್ಕೆ ತಕ್ಕ ಪರಿಹಾರ ಮಾಡಬೇಕು ಅನ್ನೋದು ನಾವು ನೋಡೋಣ. ಮತ್ತು ಏನು ಒಳ್ಳೆಯದಾಗಲಿದೆ, ಯಾಕೆ ಅಂದರೆ ಒಂದು ಸಾಧ್ಯತೆ, ಒಂದು ಚಾನ್ಸಸ್ ಇದ್ದಾಗ ನಾವು ಅದನ್ನು ಬಳಸ್ಕೋಬೇಕಲ್ವ. ಒಂದು ಸಣ್ಣದೊಂದು ಚಾನ್ಸ್ ಇದ್ದೇ ಇರುತ್ತೆ. ಒಂದು ಕೆಟ್ಟದ್ದು ಅನ್ನೋದು ಇದ್ದಾಗ ಒಂದು ಒಳ್ಳೆಯದು ಅಂತ ಅದ್ರ ಪಕ್ಕದಲ್ಲೇ ಇರುತ್ತೆ. ಬಟ್ ಅದು ನಮಗೆ ಗೊತ್ತಾಗಲ್ಲ. ಏನು ಅದಕ್ಕೆ ಪರಿಹಾರ ತಕ್ಕಂತೆ ಮಾಡಬೇಕು ಅನ್ನೋದು ನಾವು ಇವಾಗ ತಿಳ್ಕೊಳ್ಳೋಣ. ಎಲ್ಲರಿಗೂ ಕೂಡ ಒಳ್ಳೆಯದಾಗಬೇಕು ಅಲ್ವಾ, ಖಂಡಿತವಾಗಿ. ಅದಕ್ಕೋಸ್ಕರ ಪ್ರತಿಯೊಬ್ಬ ಕುಂಭರಾಶಿ ಯಾರೆಲ್ಲ ಇದ್ದಾರೆ ಅವ್ರಿಗೆಲ್ಲ ರೀಚ್ ಆಗೋ ಥರ ನೀವು ಎಲ್ಲರಿಗೂ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಈ ಕುಂಭರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಿಗೋಸ್ಕರ ಏನಪ್ಪ ಅಂತ ಅಂದರೆ ಈ ನಾಯಕತ್ವದ ಅವಕಾಶ. ನೀವು ಎಲ್ಲಿ ಕೆಲಸ ಮಾಡ್ತಿದ್ರೋ ಅಲ್ಲಿ ಏನೇ ಒಂದು ಆಫೀಸ್ನಲ್ಲೇ ಇರಬಹುದು, ಒಂದು ಚಿಕ್ಕ ಗುಂಪಿನಲ್ಲಿ ನೀವು ಲೀಡರ್ ಆಗಿರಬಹುದು. ಈ ಥರ ಎಲ್ಲ ಸಾಧ್ಯತೆಗಳು ಇರುತ್ತೆ ಅಲ್ವಾ. ಅಂದರೆ ಟೀಮ್ ಲೀಡರ್ ಅಂತಾರಲ್ಲ ಅವರು. ಮತ್ತು ಅವಕಾಶ, ಈ ಥರದ್ದೊಂದು ಅವಕಾಶ ಸಿಗುವಂಥದ್ದು. ನೀವೆಲ್ಲೋ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ತೀರ, ಹಲವಾರು ಕೆಲಸಗಾರರ ಜೊತೆಗೆ ಯೂನಿಯನ್ ಇದೆ, ಮತ್ತು ಇಲ್ಲಿ ಲೀಡರ್ಶಿಪ್ ಅನ್ನೋದು ಇರುತ್ತೆ. ಎಲ್ಲೋ ಒಂದು ಕಡೆ ನೀವು ನಿಮ್ಮ ಅಪಾರ್ಟ್ಮೆಂಟ್ನಲ್ಲೋ ಏನೋ ನೀವು ವಾಸ ಮಾಡ್ತಾ ಇರೋದು, ಅಲ್ಲಿ ಒಂದು ಸಂಘಟನೆ ಅಂತ ಒಂದು ಇರುತ್ತೆ, ಅಲ್ಲಿ ನೀವು ಲೀಡರ್ಶಿಪ್ ಅಂತ ಇರ್ತೀರ. ಮತ್ತು ಆಶ್ಚರ್ಯ ಏನೂ ಇಲ್ಲ, ಎಲ್ಲೋ ಒಂದು ಕಡೆ ನೀವು ಈ ಅವಕಾಶಗಳು ಅನ್ನೋದು ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಇರುವ ಸಂದರ್ಭ. ಮತ್ತು ಏನಪ್ಪ ಸಮಸ್ಯೆ ಅಂತ ಅಂತಂದರೆ, ಯಾರ್ಯಾರು ಈ ಲೀಡರ್ ಯಾರ್ಯಾರು ಅಂತ, ನಾನೇ ಲೀಡರ್ ಏನಪ್ಪ ಅಂತ ನೀವು ಹೇಳಿರ್ತೀರ. ಇನ್ನು ಮುಂದಿನ ಮುಖ ನಿಮ್ಮದೇ ಆಗಿರುತ್ತೆ. ಅಂದರೆ ಆ ಥರದ ವಿಚಾರಗಳು ಕಂಡು ಬರ್ತಾ ಇರುತ್ತೆ. ಇಲ್ಲಿ ಬಹಳಷ್ಟು ಜನ ಕುಂಭರಾಶಿಯವರು ನಮಗೆ ಯಾಕೆ ಬೇಕು ಅಂತ ಸ್ವಲ್ಪ ಮನಸ್ಸಿನಲ್ಲಿ ಹಿಂಜರಿತಾ ಇರ್ತೀರ. ಹಾಗಾಗಿ ನೀವು ಏನು ಅಂದರೆ ಮನಸ್ಥಿತಿ ನಿಮಗೆ ಖಂಡಿತವಾಗಿ ನಿಮ್ಮ ಶುಭ ವಿಚಾರವೇ ಆಗಿರುತ್ತೆ. ಈ ದೃಷ್ಟಿ ಅಥವಾ ಕೆಲವರು ಶತ್ರುಗಳ ಬಾಧೆ ನಿಮಗೆ ಅಡೆತಡೆ ತೊಂದರೆಗಳು ಕೊಡ್ತಾನೇ ಇರ್ತಾರೆ. ಸೊ ಅದಕ್ಕೆ ಪರಿಹಾರವಾಗಿ ಪ್ರತಿದಿನ ನೀವು ಆದಷ್ಟು ಈ ಲಕ್ಷ್ಮೀ ನರಸಿಂಹಸ್ವಾಮಿಯ ಅಷ್ಟೋತ್ತರ ಪಠನೆ ಮಾಡಬಹುದು. ಮತ್ತು ನೀವು ಓಂ ನಮೋ ನಾರಾಯಣಾಯ ಮಂತ್ರ, ಅಷ್ಟಾಕ್ಷರಿ ಮಂತ್ರವನ್ನು ಜಪ ಮಾಡಬೇಕು. ಇಲ್ಲ ಅಂದರೆ ನೀವು ಆದಷ್ಟು ಈ ಶನಿವಾರದ ದಿನ ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ಎಳ್ಳು ದೀಪಗಳನ್ನು ಹಚ್ಚಿ ಅಲ್ಲಿ ನೀವು ಆದಷ್ಟು ಎಳ್ಳಿನಿಂದ ಮಾಡಿದ ಬೆಲ್ಲವನ್ನು ಹಾಕಿ ಎಳ್ಳಿನಿಂದ ತಯಾರು ಮಾಡಿದ ಈ ತಿಂಡಿಗಳನ್ನು ನೀವು ಭಕ್ತಾದಿಗಳಿಗೆ ಹಂಚತಕ್ಕಂಥದ್ದು. ನಂತರ ಆ ದೇವಸ್ಥಾನದಿಂದ ನೀವು ಈ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರಿಗೆ ಕೇಸರಿಯ ತಿಲಕವನ್ನು ಹಚ್ಚಿರ್ತಾರೆ, ಅದು ಸ್ವಲ್ಪ ನೀವು ತಗೊಂಡು ನಿಮ್ಮ ಹಣೆಗೆ ಹಚ್ಕೋಬೇಕಾಗುತ್ತೆ. ಇದರಿಂದ ಅಡೆತಡೆಗಳು ಅನ್ನೋದು ದೂರ ಆಗುತ್ತೆ. ಮತ್ತು ಆದಷ್ಟು ನೀವು ಈ ತಾಯಿತ ಅನ್ನೋದು ಅಲ್ಲಿ ಇಲ್ಲಿ ದೇವಸ್ಥಾನಗಳಲ್ಲಿ ಕೊಡ್ತಾನೆ ಇರ್ತಾರೆ. ಅದು ನೀವು ನಿಮಗೆ ಎಲ್ಲಿ ನಂಬಿಕೆ ಅನ್ನೋದು ಇರುತ್ತೆ ಆ ದೇವಸ್ಥಾನದಲ್ಲಿ ಆದಷ್ಟು ಈ ತಾಯಿತ ಅನ್ನೋದು ಇಸ್ಕೊಂಡು ನೀವು ತಗೊಂಡು ಬಂದು ಕಟ್ಕೋಬೇಕಾಗುತ್ತೆ. ಯಾಕಪ್ಪ ಅಂತ ಅಂದರೆ ಸ್ವಲ್ಪ ಅಡೆತಡೆಗಳು ಅನ್ನೋದು ಎಲ್ಲರಲ್ಲೂ ಇದ್ದೇ ಇರುತ್ತೆ. ಕುಂಭರಾಶಿಗೆ ಅಂತ ಏನಿಲ್ಲ, ಎಲ್ಲ ರಾಶಿಗಳಲ್ಲೂ ಇರುತ್ತೆ. ಹಾಗಾಗಿ ಆದಷ್ಟು ಸ್ವಲ್ಪ ಈ ರೀತಿ ಎಚ್ಚರಿಕೆಗಳನ್ನು ವಹಿಸಬೇಕಾಗುತ್ತೆ. ಈ ಕುಂಭರಾಶಿಯವರು ಏನೇ ಮಾಡಲಿ, ಹೊಸದಾಗಿ ಇವರಿಗೆ ಏನು ಮಾಡೋಕ್ಕೆ ಬರಲ್ಲ ಅಂತ ನೀವು ಸೈಡಲ್ಲಿ ಇಟ್ಟು ನೀವು ಸುಮ್ಮನೆ ಹೋಗಿ ಒಂದು ಟೀನಾದರೂ ಕಾಯಿಸಿ ಕೊಡಿ, ಏನು ಇಷ್ಟು ಚೆನ್ನಾಗಿ ಮಾಡಿದ್ದೀಯಾ ಅಂತ ನೀವೇ ಅಂತೀರ. ಅಷ್ಟು ಚೆನ್ನಾಗಿ ಅವರು ಒಂದು ಅಡುಗೆನಲ್ಲೇ ಆಗಲಿ, ಒಂದು ಯಾವುದೇ ಒಂದು ಕೆಲಸದಲ್ಲೇ ಆಗಿರಲಿ, ಅವರು ತುಂಬ ಶ್ರದ್ಧೆಯಿಂದ ಭಕ್ತಿಯಿಂದ ಅವರು ಒಂದು ದೇವರ ಪೂಜೆನೇ ಆಗಲಿ ಅಷ್ಟು ಚೆನ್ನಾಗಿ ಎಲ್ಲ ಕೆಲಸದಲ್ಲೂ ಶ್ರದ್ಧೆ ಭಕ್ತಿಯಿಂದ ಅವರು ಕೆಲಸವನ್ನು ಮಾಡಿ ಗಿಟ್ಟಿಸ್ಕೋತಾರೆ. ಅಷ್ಟು ಚೆನ್ನಾಗಿ ಅವ್ರಿಗೆ ಆಸಕ್ತಿ ಅನ್ನೋದು ಇರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಒಂದು ತಿಂಡಿನೇ ಹೇಳ್ಕೊಡಿ, ಅವರು ಅಷ್ಟು ಚೆನ್ನಾಗಿದೆ ನಾನು ಮಾಡಲ್ವಲ್ಲ, ಅವರು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನಿಮಗೆ ಅನಿಸುತ್ತೆ. ಈ ರೀತಿ ಅವ್ರಿಗೆ ರಿಸಲ್ಟ್ ಅನ್ನೋದು ಬರ್ತಾ ಇರುತ್ತೆ. ಹಾಗಾಗಿ ನೀವು ಈ ಮೂರನೇ ವಾರ ಸೆಪ್ಟೆಂಬರ್ ನಾಲ್ಕನೇ ವಾರ ಹಿಂಗೆ ಬರಬೇಕು ಅಂದರೆ ಸ್ವಲ್ಪ ಏನಪ್ಪ ಅಂತಂದರೆ ಈ ಎಂಡ್ ಅಂದರೆ ಎಡ್ಜ್ ಹೋಗಬೇಕು, ಆಗ ಮಾತ್ರ ಸಾಧ್ಯತೆಗಳು ತೀರಾ ಜಾಸ್ತಿ ಇರುತ್ತೆ. ಈ ಸೃಷ್ಟಿ ನಿಮ್ಮಿಂದ ಸೃಷ್ಟಿ ಆಗತಕ್ಕಂಥದ್ದು ಇದೆಯಲ್ಲ, ಇದು ವಿಶೇಷವಾಗಿ ಒಂದು ಕಲೆಗಳಲ್ಲಿ ಸಂಗೀತ, ಹಾಡುಗಾರಿಕೆ, ನೃತ್ಯ ಅಥವಾ ನಿಮ್ಮ ಮಕ್ಕಳು ಕುಂಭರಾಶಿಯವರಾದರಂತೂ ನೀವು ತುಂಬ ಒಂಥರ ಲಕ್ಕಿ ಅಂತಲೇ ಅನ್ನಬಹುದು. ಯಾಕೆ ಅಂದರೆ ಮಕ್ಕಳ ಸಾಧನೆಗಳು ತುಂಬ ಚೆನ್ನಾಗಿ ಮಾಡ್ತಾರೆ. ಅವರ ಶಾಲೆ ಮತ್ತು ಈ ಶಾಲಾ ಕಾಲೇಜುಗಳಲ್ಲಿ ಅವರ ಒಳ್ಳೆಯ ಹೆಸರು ತಗೊಂಡು ಅವರು ಪ್ರೈಸ್ ಅಂತ ಎಲ್ಲ ತಗೊಂಡು ನಿಮಗೆ ಸಂತೋಷವೇ ಅಲ್ವಾ, ನಿಮಗೆ ಒಂದು ಒಳ್ಳೆಯ ಹೆಸರನ್ನು ತಂದುಕೊಡ್ತಾರೆ. ಮತ್ತು ಖಂಡಿತವಾಗಿ ಒಳ್ಳೆಯದೇ ಆಗ್ತಾ ಹೋಗುತ್ತೆ. ಅಡ್ಡಿ ಆತಂಕಗಳು ದೃಷ್ಟಿ ಇದ್ದರೂ ಕೂಡ ಇಲ್ಲಿ ಒಂದು ಟ್ಯಾಲೆಂಟ್ ಅನ್ನೋದು ಇದ್ದ ತಕ್ಷಣ ನಮಗೆ ಒಂದು ದೃಷ್ಟಿ ಆಗಿಬಿಡುತ್ತೆ ಕುಂಭರಾಶಿಯವರಿಗೆ. ಆದ್ದರಿಂದ ಈ ದೃಷ್ಟಿ ಪರಿಹಾರವಾಗಲಿ ಅಂದರೆ ನೀವು ಆದಷ್ಟು ಕೆಂಪು ಒಣಮೆಣಸಿನಕಾಯಿ ಮತ್ತು ಕಲ್ಲುಪ್ಪು, ಸಾಸಿವೆ ಇಷ್ಟನ್ನು ನೀವು ನಿವಾಳಿಸಿಬಿಟ್ಟು ಬೆಂಕಿಗೆ ಹಾಕಿದರೆ ದೃಷ್ಟಿ ಪರಿಹಾರ ಅನ್ನೋದು ಆಗುತ್ತೆ. ಇದು ನೀವು ಅವಾಗವಾಗ ಮಾಡ್ಕೋತಾ ಇರಬೇಕು. ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರು ಇದ್ದರೆ ಅವರ ಕೈಯಲ್ಲಿ ಅವರ ಎಡಗೈಯಿಂದ ಈ ರೀತಿ ನಿವಾಳಿಸಿಕೊಳ್ಬೇಕು, ಇಳೆಯನ್ನು ತೆಗೆಸಿಕೊಳ್ಬೇಕು. ಈ ಅಮಾವಾಸ್ಯೆಗೆ ನೀವು ವಿಶೇಷವಾಗಿ ಏನಪ್ಪ ಅಂತ ಅಂದರೆ ಈ ನೀವು ಆದಷ್ಟು ಈ ದೃಷ್ಟಿಗಳನ್ನು ತೆಗೆದುಕೊಳ್ಳುವುದರಿಂದ ನಿಮಗೆ ಅಡೆತಡೆಗಳು ಅನ್ನೋದು ಶಾಶ್ವತವಾಗಿ ನಿರ್ಮೂಲನೆ ಆಗತಕ್ಕಂಥದ್ದು. ಮತ್ತು ಏನಪ್ಪ ಶುಭ ವಿಚಾರ ಅಂತ ಅಂದರೆ ಈ ಕುಂಭರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಿಗೋಸ್ಕರ ಈ ಪ್ರೀತಿ, ಪ್ರೇಮ, ಸ್ನೇಹ, ಬಾಂಧವ್ಯ ಇದೆಲ್ಲ ತುಂಬ ಸುಧಾರಿಸುತ್ತೆ. ಮತ್ತು ಇದನ್ನೆಲ್ಲ ಸುಧಾರಿಸೋದು ನಿಮಗೆ ಕಂಡು ಬರ್ತಾ ಇರುತ್ತೆ. ಯಾಕೆ ಅಂದರೆ ಸರ್ವೇ ಸಾಮಾನ್ಯವಾಗಿ ಕುಂಭರಾಶಿಯವರಿಗೆ ಸಪ್ತಮಾಧಿಪತಿ ಬಂದು ಸಿಂಹರಾಶಿ. ಆದ್ದರಿಂದ ಕುಂಭ ಅಂದರೆ ಅಧಿಪತಿ ಬಂದು ಈ ಶನಿ ಭಗವಾನರು, ಸಿಂಹ ಅಂದರೆ ಅಧಿಪತಿ ರವಿ. ಈ ರವಿ ಶನಿ ಪರಸ್ಪರ ವೈರಿ ಇದ್ದರಿಂದಾಗಿ ಇಲ್ಲಿ ಪ್ರೀತಿ ಪ್ರೇಮ ಯಾವುದು ಅಂದರೆ ಸ್ನೇಹ ಇದೆಲ್ಲ ಕುಂಭರಾಶಿಯವರಿಗೆ ಒಂದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬಹುದು. ಈ ಥರದ ಅಂದರೆ ನೀವು ಏನಪ್ಪ ಆ್ಯಕ್ಚುಲಿ ಅಂತ ಅಂದರೆ ನಿಮ್ಮ ಸ್ವಭಾವಕ್ಕೆ ಅವರದ್ದು ಉಲ್ಟಾ ಇರುತ್ತೆ. ಅದರಿಂದ ನೀವು ಆದಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಆದಷ್ಟು ಸ್ನೇಹಿತರಿಂದನೂ ಕೂಡ ಮತ್ತು ಪ್ರೀತಿ ಪ್ರೇಮ ಅದರಿಂದನೂ ಕೂಡ ನೀವು ಸ್ವಲ್ಪ ದೂರದಲ್ಲೇ ಇರಬೇಕಾಗುತ್ತೆ. ಸಪ್ತಮಾಧಿಪತಿಯಾಗಿ ಇಲ್ಲಿ ರವಿ ಅಂದರೆ ಮೊದಲೆರಡು ವಾರಗಳಲ್ಲೇ ಇರ್ತಾನೆ. ಆದ್ದರಿಂದ ಈ ರವಿಯ ಬದ್ ಅಂದರೆ ಬಲದಿಂದ ಫ್ರೆಂಡ್ಸ್ ಮಧ್ಯೆ ತುಂಬ ಜಗಳ ಅನ್ನೋದು, ಸಣ್ಣ ಸಣ್ಣ ವಾದ ವಿವಾದಗಳು, ಮನಸ್ತಾಪ ಆಗಿಬಿಡುತ್ತೆ.
ಮತ್ತು ಅದು ಸುಧಾರಿಸುತ್ತೆ. ಈ ಬಿಸ್ನೆಸ್ ಪಾರ್ಟ್ನರ್ ಮಧ್ಯೆ ಸ್ವಲ್ಪ ಜಗಳ ಮನಸ್ತಾಪ ಆಗುತ್ತೆ. ಈ ಕುಂಭರಾಶಿ ಅದನ್ನು ಸುಧಾರಿಸುತ್ತೆ. ಗಂಡ ಹೆಂಡತಿಯ ನಡುವೆ ತುಂಬಾ ಜಗಳ ಮನಸ್ತಾಪ ಆಗೋದು ಅದು ಕೂಡ ಸುಧಾರಿಸುತ್ತೆ. ಮತ್ತು ಈ ಪ್ರೀತಿ ಮಾಡುವವರ ನಡುವೆ ಜಗಳ ಮನಸ್ತಾಪ ಆಗಿತ್ತು, ಅದು ಕೂಡ ನಿಮಗೆ ಒಂದು ಲೆವೆಲ್ಗೆ ಬಂದು ಸುಧಾರಿಸುತ್ತೆ. ಇದೆಲ್ಲ ಸಾಧ್ಯತೆಗಳು ಸುಧಾರಿಸುವ ಸಾಧ್ಯತೆಗಳು ತುಂಬಾ ಚೆನ್ನಾಗಿದೆ ಅಂತಲೇ ಅನ್ಬಹುದು. ಅವಕಾಶ ತುಂಬ ಚೆನ್ನಾಗಿ ಇದೆ ನಿಮಗೆ. ಬಹಳ ಒಂದು ಇನ್ನೂ ಒಂದು ಏನು ಅಂತ ಅಂದರೆ ಹೇಳೋದಾದರೆ ಏನಪ್ಪ ಅಂತ ಅಂದರೆ, ಈ ತುಂಬ ಜನ ಸುಧಾರಿಸೋದು ಅಂದ ತಕ್ಷಣ ನೀವೆಲ್ಲ ಸರಿ ಹೋಯಿತು ಅಂತ ಅಲ್ಲ, ಅದು ತತ್ಕಾಲದ ಈ ಸಮಸ್ಯೆ ಅಲ್ವಾ. ಹಾಗಾಗಿ ನೀವು ಏನು ಏನಂತ ಅಂದರೆ ತೀರಾ ಜಾಸ್ತಿ ನೀವು ಅಟ್ಯಾಚ್ಮೆಂಟ್ ಅನ್ನೋದು ಮಾಡಿಕೊಂಡು ಮತ್ತು ದುಃಖ ಅನ್ನೋದು ತರಿಸಿಕೊಂಡು ಬಿಡಬಾರ್ದು. ಈ ಕಣ್ಣು ಮುಚ್ಕೊಂಡು ನಂಬಿಕೊಂಡು ಮತ್ತೆ ದುಃಖ ತರಿಸಿಕೊಂಡು ನೀವು ಹೋಗಿ ಅಂದರೆ ಬಿಡಬಾರ್ದು. ಯಾಕೆ ಅಂದರೆ ಈ ದಿಕ್ಕು ವಿರುದ್ಧ ದಿಕ್ಕು ಅನ್ನೋದು ಏನಿರುತ್ತೆ ಅದು ಎರಡು, ಕುಂಭ ಮತ್ತು ಸಿಂಹ, ನಿಮ್ಮ ಮನೆ ಭಾರಕ್ಕೆ ಅವರೇ ಸಿಗೋದು, ಏನು ಮಾಡಲಿಕ್ಕೆ ಆಗಲ್ಲ. ಈ ಸಪ್ತಮಾಧಿಪತಿಯೇ ಇದರಿಂದ ಇದರ ಗಮನ ಹರಿಸಿ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗುತ್ತೆ. ಸುಧಾರಿಸುವ ಲಕ್ಷಣಗಳು ತುಂಬ ಜಾಸ್ತಿ ಕಂಡು ಬರ್ತಾ ಇದೆ, ಒಳ್ಳೆಯದಾಗಲಿ. ಅಂದರೆ ನಾಲ್ಕನೇ ಶುಭ ವಿಚಾರ ಅಂದರೆ ಕುಂಭರಾಶಿಯವರಿಗೆ ಈ ಒಂದು ಸೆಪ್ಟೆಂಬರ್ ತಿಂಗಳಿಗೋಸ್ಕರ ಈ ಹಿಂದೆ ಬಹಳ ನೀವು ಏನಪ್ಪ ಮರೆತು ಹೋಗಿದ್ದಂತಹ ಒಂದು ಹೂಡಿಕೆ, ಬಹಳ ಹಿಂದೆ ನೀವು ಮಾಡಿ ಮರೆತು ಹೋಗಿರ್ತೀರ. ಒಂದು ಹೂಡಿಕೆ ಅಂದರೆ ಆರ್ಥಿಕವಾದ ಒಂದು ಸ್ವ ಈ ದುಡ್ಡನ್ನು ಹಾಕಿರ್ತೀರ, ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನೋದು ಮಾಡಿರ್ತೀರ, ಅದು ಮರೆತು ಬಿಟ್ಟಿರ್ತೀರ ನೀವು. ಅದನ್ನು ನಿಮಗೆ ಈಗ ನೆನಪಿಗೆ ಬರುತ್ತೆ, ಇನ್ನೇನು ಅದು ರಿಟರ್ನ್ ಸಿಗಲ್ಲ ಅಂತ ನೀವು ಮರ್ತೋಗಿರ್ತೀರ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಈ ಹಿಂದೆ ಮಾಡಿ ಮರೆತು ಹೋಗಿದ್ದ ಯಾವುದೋ ಒಂದು ಒಳ್ಳೆಯ ರಿಟರ್ನ್ ಕೊಡುವ ಸಾಧ್ಯತೆ ಇದೆ. ಯಾಕೆ ಅಂದರೆ ಒಂದು ನಲವತ್ತರಿಂದ ಐವತ್ತು ಪರ್ಸೆಂಟ್ ಚಾನ್ಸಸ್ ಇದೆ. ಈ ವೈಯಕ್ತಿಕ ಅಂದರೆ ಜಾತಕ ಅನ್ನೋದು ಸಪೋರ್ಟ್ ಮಾಡುತ್ತೆ, ಇನ್ನು ಜಾಸ್ತಿ ಕೊಡಿಸುವ ಸಾಧ್ಯತೆ ಇಲ್ಲಿ ಕಂಡು ಬರ್ತಾ ಇದೆ. ಈ ವೈಯಕ್ತಿಕ ಜಾತಕ ಈಗ ಯಾವುದೇ ಇದಾದರೂ ನೀವು ಇದನ್ನು ಜಾತಕವನ್ನು ನೋಡಬೇಕಾಗುತ್ತೆ. ನೀವು ನಿಮ್ಮಲ್ಲಿ ಅಂದರೆ ಮುಖ್ಯವಾಗಿ ಈ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಬೇಕು ಅಂತ ಅಂದರೆ ಹತ್ತಿರದಲ್ಲಿ ಯಾರಾದರೂ ನಿಮಗೆ ತುಂಬ ನಂಬಿಕೆ ಇರೋರ ಹತ್ರ ಆದಷ್ಟು ಪರಿಶೀಲಿಸಿ.
ಈ ಕುಂಭರಾಶಿಯವರಿಗೆ ಆದಷ್ಟು ಗುರುಬಲ ಸಿಗಬೇಕು, ಧನಾಭಿವೃದ್ಧಿ, ಆರೋಗ್ಯ, ಆಯುಷ್ಯು ತುಂಬಾ ಚೆನ್ನಾಗಿರಬೇಕು ಅಂದರೆ ಈ ದೇವಸ್ಥಾನಗಳಲ್ಲಿ ಗುರು ಶಾಂತಿ ಹೋಮ ಎಲ್ಲ ರೀತಿಯಲ್ಲಿ ಮಾಡ್ತಾನೆ ಇರ್ತಾರೆ. ಗ್ರಹಗಳ ಪರಿಹಾರಕ್ಕೆ ನವಗ್ರಹ ಶಾಂತಿ ಹೋಮ ಮಾಡ್ತಾರೆ. ಹಾಗಾಗಿ ನೀವು ಎಲ್ಲಿ ಮಾಡ್ತಾ ಇರ್ತಾರೆ ಅಲ್ಲಿ ನೀವು ಅದರೊಳಗೆ ಭಾಗವಹಿಸಿ, ಸ್ವಲ್ಪ ದುಡ್ಡನ್ನು ಕೊಟ್ಟು ನಿಮಗೆ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ಕೊಟ್ಟು ಈ ಹೋಮ ಹವನಗಳಲ್ಲಿ ಆದಷ್ಟು ಭಾಗವಹಿಸೋದ್ರಿಂದ ನಿಮಗೆ ಈ ಸಾಡೆ ಸಾತಿ ಅಂತಿಮ ಘಟ್ಟ ನಡೀತಾ ಇದೆ, ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಇಪ್ಪತ್ತ್ಮೂರನೇ ತಾರೀಕಿನಿಂದ ಆದಷ್ಟು ಈ ಕೊನೆಯ ಶನಿವಾರ ಅಮಾವಾಸ್ಯೆಯ ದಿವಸ ದೇವಾಲಯಕ್ಕೆ ಹೋಗಿ ದೇವರ ದರ್ಶನ ಮಾಡಿ, ಎಲ್ಲ ಒಳಿತಾಗುತ್ತೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.